ವಾರ್ತಾ ಭಾರತಿ ಕನ್ನಡ ದಿನಪತ್ರಿಕೆ ತನ್ನ ಇಪ್ಪತ್ತೊಂದು ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದು ವಿಶೇಷ ಸಂಚಿಕೆಯನ್ನು ವಾರ್ತಾ ಭಾರತಿ ಸಂಸ್ಥೆಯವರು ತಂದಿದ್ದಾರೆ ಆ ವಿಶೇಷ ಸಂಚಿಕೆಯನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಇಪ್ಪತ್ತೊಂದು ವರ್ಷಗಳ ಕಾಲ ವಸ್ತುನಿಷ್ಠವಾಗಿ ನಿರ್ಭೀತಿಯಿಂದ ಜನರ ಮುಂದೆ ಸತ್ಯ ವಿಚಾರಗಳನ್ನು ಇಡ್ತಕ್ಕಂಥ ಪ್ರಯತ್ನ ಮಾಡಿದೆ ಯಾವುದೇ ಪತ್ರಿಕೆ ಜನ ಪಕ್ಷ ಇರ್ಬೋದು ಅಥವಾ ಬೇರೆ ಇದಿರ್ಬೋದು ಯಾರ ಜೊತೆಲೂ ಕೂಡ ಅವ್ರ ಜೊತೆ ಸೇರದೇನೆ ವಿಷಯಗಳನ್ನು ಸುದ್ದಿಯನ್ನು ಸ್ವತಂತ್ರವಾಗಿ ಜನಗಳ ಮುಂದೆ ಇಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಯಾಕಂದರೆ ಈ ನಾಡಿನ ಜನರಿಗೆ ಎಲ್ಲ ವಿಷಯಗಳ ಮೇಲೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅದಕ್ಕೋಸ್ಕರವಾಗಿ ವಸ್ತು ನಿಷ್ಠೆಯಿಂದ ಕೆಲಸ ಮಾಡಬೇಕು ಮತ್ತು ಕುಲ್ಲಕ ವಿಚಾರಗಳಿಗೆ ಹೆಚ್ಚು ಮಹತ್ವ ಕೊಡಬಾರ್ದು ಯಾವುದು ಸಮಾಜಕ್ಕೆ ಅಗತ್ಯ ಇದೆ ಅವಶ್ಯಕತೆ ಇದೆ ಅಂಥ ಸುದ್ದಿಗಳನ್ನು ಜನರಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಆ ದಿಕ್ಕಿನಲ್ಲಿ ವಾರ್ತಾಭಾರತಿ ಪತ್ರಿಕೆ ನಾನು ದಿನ ಓದ್ತಿದ್ದೀನಿ ವಾರ್ತಾ ಭಾರತಿ ಎರಡು ಕಾಪಿ ಬರ್ತವೆ ನನಗೆ ಒಂದೇ ಕಾಪಿ ಓದೋದ ಆದರೆ ತಪ್ಪದೆ ಓದ್ತೀನಿ ವಾರ್ತಾ ಭಾರತೀನ ಯಾಕಂತಂದರೆ ಸುದ್ದಿ ನಮಗೆ ನೈಜವಾದಂಥ ಸುದ್ದಿ ಸಿಗ್ಬೇಕಾದ್ರೆ ಸ್ವತಂತ್ರವಾದಂಥ ಸುದ್ದಿ ಸಿಗ್ಬೇಕಂದ್ರೆ ಸತ್ಯ ಗೊತ್ತಾಗಬೇಕಾದ್ರೆ ವಾರ್ತಾಭಾರತಿ ಪತ್ರಿಕೆಯನ್ನು ಓದ್ತಿರ್ಬೇಕು ಮತ್ತೆ ನಿರ್ಭೀತಿಯಿಂದ ಹೇಳ್ತಕ್ಕಂಥದ್ದು ಮತ್ತೆ ಅವರ ಎಡಿಟೋರಿಯಲ್ ಕೂಡ ಬಹಳ ಉಪಯುಕ್ತವಾದಂಥ ಎಡಿಟೋರಿಯಲ್ಗಳನ್ನ ಬರೀತಾರೆ ಕೆಲವು ಜ್ವಲಂತ ವಿಷಯಗಳ ಬಗ್ಗೆ ಬಹಳ ಆರ್ಟಿಕಲ್ಗಳನ್ನು ಮಾಡ್ತಕ್ಕಂಥದ್ದು ಅವುಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಅನೇಕ ವಿಚಾರಗಳಲ್ಲಿ ಗೊಂದಲಗಳಿದೆ ಕ್ಲಾರಿಟಿ ಇರೋದಿಲ್ಲ ಅಂಥ ವಿಚಾರಗಳಲ್ಲಿ ವಿತ್ ಕ್ಲಾರಿಟಿ ಜನಗಳಿಗೆ ಹೇಳ್ತಕ್ಕಂಥದ್ದು ಇದೆಯಲ್ಲ ಎಲ್ಲ ಬಹಳ ಮುಖ್ಯ ಈಗ ಹಿಂದುತ್ವ ಅಂತ ಹೇಳುವಾಗ ಹಿಂದುತ್ವ ಸ್ಪಷ್ಟವಾಗಿ ಹೇಳಬೇಕು ಹಿಂದುತ್ವ ಯಾರು ಫಾಲೋ ಫಾಲೋ ಮಾಡ್ತಾರೆ ಯಾರು ಹೇಳ್ತಾರೆ ಯಾರು ಪ್ರತಿಪಾದನೆ ಮಾಡ್ತಾರೆ ಅದು ಹೇಳ್ಬೇಕು ಅದರಲ್ಲಿ ಸಾಫ್ಟ್ ಹಿಂದುತ್ವ ಹಾರ್ಡ್ ಹಿಂದುತ್ವ ಅಂತ ಹೇಳ್ತಾರಲ್ಲ ಅದು ಅವ್ರಿಗೆ ಕ್ಲಾರಿಟಿ ಇಲ್ಲ ಅಂತ ತಿಳ್ಕೊಂಡು ಹಿಂದುತ್ವದ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ ಸೆಕ್ಯುಲರಿಸಮ್ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ ಸೊ ಸೆಕ್ಯುಲರಿಸಮ್ ಅಂತ ಹೇಳಿದಾಗ ಈ ದೇಶದಲ್ಲಿ ಧರ್ಮ ನಿರಪೇಕ್ಷತೆ ಮನೋಭಾವ ಬೆಳೆಸ್ತಕ್ಕಂಥದ್ದು ಬಹಳ ಮುಖ್ಯ ಧರ್ಮ ನಿರಪೇಕ್ಷತೆ ಬೆಳೀಬೇಕು ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸಹಬಾಳ್ವೆ ಸಹಿಷ್ಣುತೆ ಇತ್ತು ಸಹಿಷ್ಣುತೆ ಸಹಬಾಳ್ವೆ ಯಾಕಂತಂದರೆ ನಮ್ಮ ಸಮಾಜದಲ್ಲಿ ವೈರುದ್ಯತೆ ಇದೆ ಅದರಿಂದ ಈ ವೈರುದ್ಯತೆಯಲ್ಲಿ ನಾವು ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅದರಲ್ಲೂ ಈ ಬದಲಾವಣೆ ತರ್ತಕ್ಕಂಥ ವಿಚಾರದಲ್ಲಿ ಪತ್ರಿಕೆಗಳ ಪಾತ್ರ ಭಾಳ ಮಹತ್ವವಾದಂಥ ಪಾತ್ರ ಅದನ್ನು ಪ್ರಯತ್ನವನ್ನು ಈ ಪತ್ರಿಕೆ ಮಾಡ್ತಾ ಇದೆ ಅಂತೇಳಿ ನನಗೆ ಅನಿಸುತ್ತೆ ಅದರಿಂದ ಇನ್ನೂ ಹೆಚ್ಚು ಪ್ರಖರವಾಗಿ ಸುದ್ದಿಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಸಿಸಿ ಇಪ್ಪತ್ತೊಂದು ವರ್ಷ ತುಂಬಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ವಾರ್ತಾ ಭಾರತಿ ಪತ್ರಿಕೆಯ ಮಾಲೀಕರಿಗೆ ಎಡಿಟರ್ಸ್ಗೆ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ